ಶ್ರೀ ಗುರುಭ್ಯೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇವತ್ತಿನ ಗುರುಕುಲದ ಕಾರ್ಯಕ್ರಮಕ್ಕೆ ಎಲ್ಲ ವೀಕ್ಷಕ ಬಂಧುಗಳಿಗೂ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಇವತ್ತು ನಾವು ರಾಮರಕ್ಷಾ ಸ್ತೋತ್ರದ ಮುಂದುವರೆದ ಭಾಗವನ್ನು ನೋಡೋಣ. ಅದಕ್ಕೂ ಮುಂಚೆ ಎಷ್ಟು ಶ್ಲೋಕಗಳನ್ನು ಈಗಾಗಲೇ ನಾನು ಹೇಳ್ಕೊಟ್ಟಿದ್ದೇನೋ ಅಷ್ಟನ್ನೂ ಅಭ್ಯಾಸ ಮಾಡಬೇಕಲ್ವಾ? ಮೊದಲು ಅಷ್ಟನ್ನು ಅಭ್ಯಾಸ ಮಾಡಿಬಿಡೋಣ. ಅದಾದ ಮೇಲೆ ಹೊಸ ಶ್ಲೋಕಗಳನ್ನು ಹೇಳ್ಕೊಡ್ತೀನಿ. ನನ್ನ ಜೊತೆಗೆ ಹೇಳ್ಕೊಂಡು ಬಂದ್ಬಿಡಿ. ಧ್ಯಾಯೇದಾಜಾನುಬಾಹುಂ ಧೃತಶರಧನುಷಂ ಬದ್ಧಪದ್ಮಾಸನಸ್ಥಂ ಪೀತಂ ವಾಸೋ ವಸಾನಂ ನವಕಮಲದಲಸ್ಪರ್ಧಿನೇತ್ರಂ ಪ್ರಸನ್ನಂ ವಾಮಾಂಕಾರೂಢಸೀತಾಮುಖಕಮಲಮಿಲಲ್ಲೋಚನಂ ನೀರದಾಭಂ ನಾನಾಲಂಕಾರದೀಪ್ತಂ ದಧತಮುರುಜಟಾಮಂಡನಂ ರಾಮಚಂದ್ರಂ. ಚರಿತಂ ರಘುನಾಥಸ್ಯ ಶತಕೋಟಿಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ ಧ್ಯಾತ್ವಾ ನೀಲೋತ್ಪಲಶ್ಯಾಮಂ ರಾಮಂ ರಾಜೀವಲೋಚನಂ ಜಾನಕೀ ಲಕ್ಷ್ಮಣೋಪೇತಂ ಜಟಾಮಕುಟಮಂಡಿತಂ ಸಾಸಿತೂಣಧನುರ್ಬಾಣಪಾಣಿಂ ನಕ್ತಂ ಚರಾಂತಕಂ ಸ್ವಲೀಲಯಾ ಜಗತ್ರಾತುಮಾವಿರ್ಭೂತಮಜಂ ವಿಭುಂ. ರಾಮರಕ್ಷಾಂ ಪಠೇತ್ ಪ್ರಾಜ್ಞಃ ಪಾಪಘ್ನೀಂ ಸರ್ವಕಾಮದಾಂ. ಶಿರೋ ಮೇ ರಾಘವಃ ಪಾತು ಫಾಲಂ ದಶರಥಾತ್ಮಜಃ. ಕೌಸಲ್ಯೇಯೋ ದೃಶೌ ಪಾತು ವಿಶ್ವಾಮಿತ್ರಪ್ರಿಯಶ್ರುತಿ. ಘ್ರಾಣಂ ಪಾತು ಮಖತ್ರಾತಾ ಮುಖಂ ಸೌಮಿತ್ರಿವತ್ಸಲಃ. ಜಿಹ್ವಾಂ ವಿದ್ಯಾನಿಧಿಃ ಪಾತು ಕಂಠಂ ಭರತವಂದಿತಃ.
ಸ್ಕಂಧೌ ದಿವ್ಯಾಯುಧಃ ಪಾತು ಭುಜೌ ಭಗ್ನೇಶಕಾರ್ಮುಕಃ. ಕರೌ ಸೀತಾಪತಿಃ ಪಾತು ಹೃದಯಂ ಜಾಮದಗ್ನ್ಯಜಿತ್. ಮಧ್ಯಂ ಪಾತು ಖರಧ್ವಂಸೀ ನಾಭಿಂ ಜಾಂಬವದಾಶ್ರಯಃ. ಸುಗ್ರೀವೇಶಃ ಕಟಿ ಪಾತು ಸಕ್ಥಿನಿ ಹನುಮತ್ಪ್ರಭುಃ. ಊರು ರಘುತ್ತಮಃ ಪಾತು ರಕ್ಷಃ ಕುಲವಿನಾಶಕೃತ್. ಈ ಶ್ಲೋಕದವರೆಗೂ ಹೇಳ್ಕೊಟ್ಟಿದ್ದೆ. ನಮ್ಮ ತೊಡೆಗಳನ್ನು ಆ ರಾಕ್ಷಸ ಸಂಹಾರಕನಾದಂತಹ ರಘುವಂಶದಲ್ಲಿ ಅತ್ಯುತ್ತಮನಾದಂತಹ ಶ್ರೀರಾಮಚಂದ್ರನು ಕಾಪಾಡಲಿ ಅಂತ ಹೇಳಿದ್ದೆ ನಾನು, ಅರ್ಥ ಅಲ್ವಾ? ಇನ್ನ ಮುಂದಿನ ಶ್ಲೋಕವನ್ನು ಕಲ್ತ್ಕೊಳ್ಳೋಣ. ಜಾನುನಿ
ಜಾನುನಿ
ಸೇತುಕೃತ್ ಪಾತು.
ಸೇತುಕೃತ್ ಪಾತು.
ಜಾನುನಿ
ಜಾನುನಿ
ಸೇತುಕೃತ್ ಪಾತು.
ಸೇತುಕೃತ್ ಪಾತು.
ಜಾನುನಿ ಸೇತುಕೃತ್ ಪಾತು.
ಜಾನುನಿ ಸೇತುಕೃತ್ ಪಾತು.
ಜಾನುನಿ ಸೇತುಕೃತ್ ಪಾತು.
ಜಾನುನಿ ಸೇತುಕೃತ್ ಪಾತು.
ಜಂಘೇ
ಜಂಘೆ
ಜಂಘೇ
ಜಂಘೆ
ದಶಮುಖಾಂತಕಃ.
ದಶಮುಖಾಂತಕಃ
ದಶಮುಖಾಂತಕಃ.
ದಶಮುಖಾಂತಕಃ.
ಜಂಘೇ ದಶಮುಖಾಂತಕಃ.
ಜಂಘೆ ದಶಮುಖಾಂತಕಃ.
ಜಾನುನಿ ಸೇತುಕೃತ್ ಪಾತು.
ಜಾನುನಿ ಸೇತುಕೃತ್ ಪಾತು.
ಜಂಘೇ ದಶಮುಖಾಂತಕಃ.
ಜಂಘೆ ದಶಮುಖಾಂತಕಃ.
ಪಾದೌ
ಪಾದೌ
ವಿಭೀಷಣಶ್ರೀದಃ.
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 ಇನ್ನೊಂದು ಸರ್ತಿ ಹೇಳ್ಕೊಡ್ತೀನಿ. ಪಾದೌ ವಿಭೀಷಣಶ್ರೀದಃ.
पादौ विभीषणश्रीदः
ಪಾತು ರಾಮೋಖಿಲಂ
पातु रामोऽखिलं
ವಪುಃ.
वपुः।
ಜಾನುನಿ ಸೇತುಕೃತ್ ಪಾತು
जानुनी सेतुकृत् पातु
ಜಂಘೇ ದಶಮುಖಾಂತಕಃ.
जङ्घे दशमुखान्तकः।
ಪಾದೌ ವಿಭೀಷಣ ಶ್ರೀದಃ
पादौ विभीषणश्रीदः
ಪಾತು ರಾಮೋಖಿಲಂ ವಪುಃ.
पातु रामोऽखिलं वपुः।
ಜಾನುನಿ ಅಂದರೆ ಈ ಮೊಣಕಾಲುಗಳು. ಮೊಣಕಾಲುಗಳನ್ನು ಯಾರು ರಕ್ಷಿಸ್ಬೇಕಂತೆ? ಸೇತುಕೃತ್ ಪಾತು. ಸೇತುಕೃತ್, ಸೇತು ಅಂದರೆ ಸೇತುವೆ, ಬ್ರಿಡ್ಜ್ ಅಂತಾರಲ್ಲ, ಅದು ಸೇತು ಅಂತ ಕರೀತಾರೆ ಸಂಸ್ಕೃತದಲ್ಲಿ. ಸೇತುಕೃತ್, ಬ್ರಿಡ್ಜನ್ನು ಮಾಡಿದವನು ಯಾರು? ಬ್ರಿಡ್ಜ್ ಕಟ್ಟಿದ್ಯಾರು? ಶ್ರೀರಾಮಚಂದ್ರ ಕಟ್ಟಿದ. ಎಲ್ಲಿಂದ ಎಲ್ಲಿ ತನಕ? ಭಾರತದಿಂದ ಲಂಕೆಯ ತನಕ ಸಮುದ್ರಕ್ಕೆ ಬ್ರಿಡ್ಜ್ ಕಟ್ತಾನವನು. ನಮ್ಮಲ್ಲಿ ಒಬ್ಬರು ವ್ಯಕ್ತಿ ಇದ್ರು, ಅವರು ಕುಹಕವಾಗಿ ಕೇಳೋದು, ರಾಮ ಇಂಜಿನಿಯರಿಂಗ್ ಕಾಲೇಜ್ಗೆ ಹೋಗಿದ್ನಾ, ಅವನಿಗೆ ಯಾರು ಹೇಳ್ಕೊಟ್ರು ಬ್ರಿಡ್ಜ್ ಕಟ್ಟೋದು ಅಂತ. ಅದು ಎಂತಹ ಮೂರ್ಖತ್ವದ ಮಾತು ಅಂದರೆ, ನಮಗೆ ನಿಮಗೆ ಬ್ರಿಡ್ಜ್ ಕಟ್ಟೋದು ಹೇಳ್ಕೊಡ್ಬೇಕಾದ್ರೆ ಇಂಜಿನಿಯರಿಂಗ್ ಕಾಲೇಜ್ ಬೇಕು. ಎಲ್ಲವೂ ತಿಳ್ಕೊಂಡಂತಹ ಶ್ರೀರಾಮಚಂದ್ರನಿಗೆ ಅದರ ಅಗತ್ಯವೇ ಇಲ್ಲ. ಅದು ಪಾಪ ಆ ಹಿರಿಯರಿಗೆ ಗೊತ್ತಿಲ್ಲ ಅಷ್ಟೆ. ಈ ಸೇತುಕೃತ್ ಅಂದರೆ ಸೇತುವೆಯನ್ನು ಮಾಡಿದವರು ಯಾರು? ಶ್ರೀರಾಮ. ಯಾಕೆ ಸೇತುವೆ ಮಾಡಬೇಕಾಯ್ತು ಹೇಳಿ? ಸೇತುವೆಯನ್ನು ಯಾಕೆ ಮಾಡಬೇಕಾಯ್ತು ಅಂದರೆ, ಕರೆಕ್ಟ್, ಸೀತಾಮ್ಮನವರನ್ನ ಹುಡುಕೊಂಡು ಬರೋದಕ್ಕೋಸ್ಕರ, ಕರ್ಕೊಂಡು ಬರೋದಕ್ಕೋಸ್ಕರ. ಸೀತಾಮ್ಮನವರು ಲಂಕೆಯಲ್ಲಿ ಇರ್ತಾಳೆ, ಆಕೆಯನ್ನು ಕರ್ಕೊಂಡ್ಬರೋದಕ್ಕೋಸ್ಕರ ಶ್ರೀರಾಮಚಂದ್ರ ಕಪಿಸೇನೆಯನ್ನು ತೆಗೆದುಕೊಂಡು ಹೋಗ್ತಾನೆ. ಕಪಿಸೇನೆಯನ್ನು ತೆಗೆದುಕೊಂಡು ಹೋಗ್ಬೇಕಾದ್ರೆ ಎಲ್ಲರಿಗೂ ಸಮುದ್ರ ದಾಟಕ್ಕಾಗತ್ತಾ ಹನುಮಂತನ ತರಹ? ಒಂದು ಮಾತಿದೆ, ಹನುಮಾನ್ ಅಬ್ಧಿಂ ಅತರತ್ ದುಷ್ಕರಂ ಕಿಂ ಮಹಾತ್ಮನಾಂ. ಹನುಮಂತ ಸಮುದ್ರವನ್ನೇ ದಾಟಿದ.
ಮಹಾತ್ಮರಿಗೆ ಯಾವುದು ತಾನೇ ಕಷ್ಟ? ಹನುಮಂತ ಅಂತಹ ಮಹಾತ್ಮ, ಅವನು ದಾಟಿದ ತರಹ ಯಾವುದೋ ಸಾಧಾರಣ ಕೋತಿ ದಾಟಕ್ಕೆ ಸಾಧ್ಯನಾ? ಆಗಲ್ಲ. ಅದಕ್ಕೆ ಅವರೆಲ್ಲರನ್ನೂ ಅವನು ಲಂಕೆಗೆ ಕರ್ಕೊಂಡು ಹೋಗ್ಬೇಕಾಯಿತು. ಆಗ ಹೇಗೆ ಕರ್ಕೊಂಡು ಹೋಗೋದು? ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿಸಿದ ರಾಮ. ಈಗಲೂ ಕೂಡ ಒಂದು ಮಾತಿದೆ ಮಕ್ಕಳೇ, ರಾಮೇಶ್ವರಂ ಅಂತ ನಾವು ಕ ನಾವು ದ್ವಾದಶ ಜ್ಯೋತಿರ್ಲಿಂಗ ಸ್ತೋತ್ರದಲ್ಲಿ ಕಲ್ತ್ಕೊಂಡ್ವಲ್ಲ ರಾಮೇಶ್ವರಂ ಅನ್ನುವಂತಹ ಜಾಗದ ಬಗ್ಗೆ. ಆ ರಾಮೇಶ್ವರದಿಂದ ಕಟ್ತಾನೆ ಸೇತುವೆಯನ್ನು. ಅಲ್ಲಿ ಸಮುದ್ರ ರಾಜನಿಗೆ ಒಂದು ಮಾತನ್ನು ಹೇಳ್ತಾನೆ, ನೋಡು, ಸಮುದ್ರದ ಮೇಲೆ ನಾನು ಸೇತುವೆಯನ್ನು ಕಟ್ತಾ ಇದ್ದೀನಿ, ನೀನು ಏನಾದರೂ ದೊಡ್ಡ ದೊಡ್ಡ ಅಲೆಗಳನ್ನು ಉಂಟು ಮಾಡಿ ಅದಕ್ಕೆ ಭಂಗ ತಂದ್ರೆ ಹುಷಾರ್, ನೆಟ್ಟಿಗಿರಲ್ಲ ಅಂತ ಶ್ರೀರಾಮಚಂದ್ರ ಸಮುದ್ರ ರಾಜನಿಗೆ ಗದರಿಸಿರ್ತಾನೆ. ಈಗಲೂ ಅಷ್ಟೇ, ಅಲ್ಲಿ ಸಮುದ್ರ ಅಲೆಗಳೇ ಹೊಂದಿರೋದಿಲ್ಲ. ಆ ಭಾಗದಲ್ಲಿ ಮಾತ್ರ ಸಮುದ್ರಕ್ಕೆ ವೇವ್ಸೇ ಇರಲ್ಲ ಮಕ್ಕಳೇ. ಸಮುದ್ರ ಅಂದ್ರೆ ಬೀಚ್ ಹತ್ರ ಹೋದ್ರೆ ವೇವ್ಸ್ ಹೆಂಗ್ ಬರುತ್ತೆ, ಅಲ್ಲಿ ಮಾತ್ರ ವೇವ್ಸೇ ಬರೋದಿಲ್ಲ. ಯಾಕೆ? ಶ್ರೀರಾಮಚಂದ್ರನ ಮಾತದು. ಹೀಗೆ ಸೇತುಕೃತ್ಪಾತು, ಅಂತಹ ಸೇತುವೆಯನ್ನು ನಿರ್ಮಿಸಿದ ಶ್ರೀರಾಮನು ನನ್ನ ಮೊಣಕಾಲುಗಳನ್ನು ರಕ್ಷಿಸಲಿ. ಆಮೇಲೆ ಜಂಘೆ, ಎರಡು ಜಂಘ, ಜಂಘ ಅಂದ್ರೆ ಈ ಮೊಣಕಾಲಿನ ಕೆಳಭಾಗ, ಅದನ್ನ ಕಾಲಿನ ಕಂಬಗಳು ಅಂತ ಕೂಡ ಕರೀತಾರೆ. ಈ ಕಾಲ್ ಕಂಬಗಳನ್ನು ದಶಮುಖ ಅಂತಕಃ. ದಶಮುಖ ಅಂದ್ರೆ ಯಾರು? ರಾವಣಾಸುರ. ಯಾರು?
ರಾವಣಾಸುರ.
ಈ ರಾವಣಾಸುರನನ್ನು ಸಂಹಾರ ಮಾಡಿದಂತಹವನು ಶ್ರೀರಾಮ. ಈ ಶ್ರೀರಾಮಚಂದ್ರನು ಅಂತಹ ಶ್ರೀರಾಮಚಂದ್ರ, ಎಂತಹ ಶ್ರೀರಾಮಚಂದ್ರ? ದಶಮುಖನಾದ ರಾವಣನನ್ನು ಕೊಂದಂತಹ ಶ್ರೀರಾಮಚಂದ್ರ ನನ್ನ ಕಾಲಿನ ಕಂಬವನ್ನು ರಕ್ಷಿಸಲಿ. ಪಾದವು ವಿಭೀಷಣ ಶ್ರೀದಹ, ರಾವಣಾಸುರನ ತಮ್ಮ ವಿಭೀಷಣ, ಅವನು ತುಂಬ ಧಾರ್ಮಿಕ, ಒಳ್ಳೆಯವನು. ಅವನು ಕುಂಭಕರ್ಣನ ತರಹ ರಾವಣ ತರಹ ಕೆಟ್ಟವನಲ್ಲ, ತುಂಬ ಒಳ್ಳೆಯವನು. ಅವನನ್ನೇ ಮುಂದೆ ರಾಜನನ್ನಾಗಿ ಮಾಡ್ತಾನೆ ಶ್ರೀರಾಮ. ಯಾವಾಗ? ರಾವಣಾಸುರನನ್ನು ಸಂಹಾರ ಮಾಡಿದ ಮೇಲೆ ಲಂಕೆಗೆ ಒಬ್ಬ ರಾಜ ಬೇಕಲ್ಲ, ಆ ರಾಜನನ್ನಾಗಿ ವಿಭೀಷಣನನ್ನು ನೇಮಿಸ್ತಾನೆ ಶ್ರೀರಾಮ. ಆ ಒಂದು ಕಾರಣದಿಂದ ವಿಭೀಷಣನಿಗೆ ಶ್ರೀ ಅಂದ್ರೆ ದುಡ್ಡು, ಹಣ, ಸಂಪತ್ತು, ರಾಜ್ಯ ಅಂತ ಅರ್ಥ. ಅದನ್ನ ದ ಅಂದ್ರೆ ಕೊಡೋದು ಅಂತ ಅರ್ಥ. ಅದನ್ನು ಕೊಟ್ಟವನು ವಿಭೀಷಣನಿಗೆ ರಾಜ್ಯವನ್ನು ಕೊಟ್ಟಂತಹ ಶ್ರೀರಾಮಚಂದ್ರ ನನ್ನ ಪಾದವನ್ನು ರಕ್ಷಿಸಲಿ.
ಗೊತ್ತಾಯ್ತಲ್ಲ ಮಕ್ಕಳೇ? ಆಮೇಲೆ ಇಡೀ ಶರೀರವನ್ನು ರಕ್ಷಿಸಬೇಕಲ್ಲ, ಅದು ಯಾರು? ಆ ಪರಮಾತ್ಮನಾದ ರಾಮನೇ ರಕ್ಷಿಸಲಿ. ಪಾತು ರಾಮೋಖಿಲಂ ವಪುಹು, ಇಡೀ ಶರೀರವನ್ನು ಆ ಶ್ರೀರಾಮ ರಕ್ಷಿಸಲಿ. ಇನ್ನೊಂದ್ಸರ್ತಿ ಹೇಳ್ಕೊಡ್ತೀನಿ, ನೀವು ಚೆನ್ನಾಗಿ ಹೇಳಬೇಕು. ಮತ್ತೆ ಇಲ್ಲಿ ಸೇರಿಸಿದಾಗ ಹೇಗೆ ಹೇಳಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ, ಗಮನ ಇಟ್ಕೊಂಡು ಹೇಳಬೇಕು. ಜಾನುನೀ ಸೇತು ಕೃತ್ಪಾತು
जानुनी सेतुकृत् पातु
ಜಂಘೇ ದಶಮುಖಾಂತಕಃ.
जङ्घे दशमुखान्तकः।
ಎರಡೂ ಸಾಲುಗಳನ್ನು ಸೇರಿಸ್ತೀನಿ ಇವಾಗ. ಜಾನುನೀ ಸೇತು ಕೃತ್ಪಾತು ಜಂಘೇ ದಶಮುಖಾಂತಕಃ.
जानुनी सेतुकृत् पातु जङ्घे दशमुखान्तकः।
ಸೇತು ಕೃತ್ಪಾತು ಜಂಘೇ ದಶಮುಖಾಂತಕಃ. ಇನ್ನೊಂದ್ಸರ್ತಿ
जानुनी सेतुकृत् पातु जङ्घे दशमुखान्तकः।
ಮುಂದಿಂದು ಬಿಡಿಸಿ ಹೇಳ್ಕೊಡ್ತೀನಿ, ಆಮೇಲೆ ಸೇರಿಸಿ ಹೇಳ್ಕೊಡ್ತೀನಿ, ಗಮನ ಇರಲಿ. ಪಾದೌ ವಿಭೀಷಣ ಶ್ರೀದಃ.
पादौ विभीषणश्रीदः।
ಪಾದೌ ವಿಭೀಷಣ ಶ್ರೀದಃ.
पादौ विभीषणश्रीदः।
ಪಾತು ರಾಮೋಖಿಲಂ ವಪುಃ.
पातु रामोऽखिलं वपुः।
ಪಾದೌ ವಿಭೀಷಣ ಶ್ರೀದಃ ಪಾತು ರಾಮೋಖಿಲಂ ವಪುಃ.
पादौ विभीषणश्रीदः पातु रामोऽखिलं वपुः।
ಭೇಷ್. ವಿಭೀಷಣ ಶ್ರೀದಃ ಅಂತ ಹೇಳ್ಕೊಳ್ಬೇಕು. ವಿಭೀಷಣ ಶ್ರೀದಃ ಪಾತು. ಇನ್ನೊಂದ್ಸರ್ತಿ ಹೇಳ್ಬಿಡೋಣ ಎಲ್ಲರೂ ಒಟ್ಟಿಗೆ. ಪಾದೌ ವಿಭೀಷಣ ಶ್ರೀದಃ ಪಾತು ರಾಮೋಖಿಲಂ ವಪುಃ. ಏತಾಂ ರಾಮ ಬಲೋಪೇತಾಂ.
एतां रामबलोपेताम्।
ಏತಾಂ ರಾಮ ಬಲೋಪೇತಾಂ.
एतां रामबलोपेताम्।
ರಾಮ ಬಲ, ಎಲ್ಲ ಕಡೆ ರಾಮನೇ ತುಂಬಿಕೊಂಡಿದ್ದಾನೆ ಅಂದ್ರೆ ನಮ್ಮಲ್ಲಿರೋ ಸ್ಟ್ರೆಂತ್ ಯಾರು ಸ್ಟ್ರೆಂತ್ ಅದು? ರಾಮನ ಬಲ. ಅದಕ್ಕೆ ರಾಮ ಬಲ ಅಂತ ಹೇಳಿದ್ರು. ಭೀಮ ಬಲ ಅಂತ ಹೇಳ್ತಾರಲ್ಲ, ಭೀಮನ ಬಲಕ್ಕೆ ಭೀಮ ಬಲ. ನಮ್ಮ ಶರೀರ ಎಲ್ಲ ರಾಮನಿಂದ ರಕ್ಷಿತವಾಗಿದೆ, ಅದಕ್ಕೆ ಯಾವ ಬಲ? ರಾಮ ಬಲ. ರಾಮ ಬಲೋಪೇತಾಂ.
रामबलोपेताम्।
ಏತಾಂ ರಾಮ ಬಲೋಪೇತಾಂ.
एतां रामबलोपेतां
ರಕ್ಷಾಂ ಯಃ ಸುಕೃತಿ
रक्षां यः सुकृती
ರಕ್ಷಾಂ ಯಃ ಸುಕೃತಿ
रक्षां यः सुकृती
ಪಠೇತ್
पठेत्।
ರಕ್ಷಾಂ ಯಃ ಸುಕೃತಿ ಪಠೇತ್
रक्षां यः सुकृती पठेत्।
ರಕ್ಷಾಂ ಯಃ ಸುಕೃತಿ ಪಠೇತ್
रक्षां यः सुकृती पठेत्।
ಸಚಿರಾಯುಃ ಸುಖೀ ಪುತ್ರೀ
सचिरायुः सुखी पुत्री।
ಸಚಿರಾಯುಃ ಸುಖೀ ಪುತ್ರೀ
सचिरायुः सुखी पुत्री।
ವಿಜಯೀ ವಿನಯೀ ಭವೇತ್.
विजयी विनयी भवेत्।
ಸಚಿರಾಯುಃ ಸುಖೀ
सचिरायुः सुखी।
ಸಚಿರಾಯುಃ ಸುಖೀ
सचिरायुः सुखी।
ಪುತ್ರೀ ವಿಜಯೀ ವಿನಯೀ ಭವೇತ್.
पुत्री। विजयी विनयी भवेत्।
ಅರ್ಥ ಹೇಳ್ಬಿಡ್ತೀನಿ, ಆಮೇಲೆ ಎಲ್ಲರೂ ಪುಸ್ತಕ ನೋಡಿಕೊಂಡು ಭಕ್ತಿ ಶ್ರದ್ಧೆಯಿಂದ ಹೇಳಬೇಕಪ್ಪ. ಏತಾಂ ರಾಮಬಲೋಪೇತಾಂ ರಕ್ಷಾಂ ಯಹ ಸುಕೃತಿ ಪಠೇತ್. ಯಾರು ಈ ರಾಮರಕ್ಷಾ ಸ್ತೋತ್ರವನ್ನು ಓದ್ತಾರೋ, ಅದು ಎಲ್ಲರೂ ಓದಕ್ಕಾಗಲ್ವಂತೆ, ಪುಣ್ಯ ಮಾಡಿದವ್ರು ಮಾತ್ರ ರಾಮರಕ್ಷಾ ಸ್ತೋತ್ರ ಓದಬಹುದಂತೆ. ನೋಡಿ, ನೀವೆಲ್ಲರೂ ಪುಣ್ಯಶಾಲಿಗಳು, ನಾನೂ ಪುಣ್ಯಶಾಲಿ. ಮತ್ತೆ ನೀವೆಲ್ಲರೂ ಓದ್ತಾ ಇದ್ದೀರಲ್ಲ ನಿಮ್ಮ ನಿಮ್ಮ ಒಂದು ಟಿ ವಿ ಸೆಟ್ಸ್ ಮುಂದೆ ಕೂತ್ಕೊಂಡು, ನೀವುಗಳು ಎಲ್ಲರೂ ಪುಣ್ಯಶಾಲಿಗಳೇ. ಇಂತಹ ಪುಣ್ಯಶಾಲಿಯಾದಂತಹ ವ್ಯಕ್ತಿಯು ರಾಮಬಲದಿಂದ ಕೂಡಿದವನಾಗ್ತಾನೆ. ರಾಮಬಲದಿಂದ ಕೂಡಿದ್ರೆ ಏನ್ ಪ್ರಯೋಜನ? ಸ ಚಿರಾಯುಹು, ಚಿರಾಯು ಅಂದ್ರೆ ಬಹಳ ಕಾಲ ಬಾಳ್ತಾನಂತವನು, ತುಂಬ ಕಾಲ ಜೀವಿಸ್ತಾನೆ. ಸುಖೀ ಪುತ್ರಿ ವಿಜಯೀ ವಿನಯೀ ಭವೇತ್. ಅಷ್ಟು ಮಾತ್ರ ಅಲ್ಲ, ಸುಖವಾಗಿರ್ತಾನೆ. ತುಂಬ ಕಾಲ ಬದುಕಿದ್ದೆ ಬರೀ ದುಃಖನೇ ಅಂದ್ರೆ ಕಷ್ಟ ಅಲ್ವಾ? ತುಂಬ ಕಾಲ ಬದುಕ್ತಾನೆ, ಸುಖವಾಗಿ ಬದುಕ್ತಾನೆ. ಪುತ್ರರು ಪೌತ್ರರು ಮನೆ ತುಂಬ ತುಂಬಿಕೊಂಡಿರ್ತಾರೆ, ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ. ಮಕ್ಕಳೆಲ್ಲ ಇರುವಂತಹ ವ್ಯಕ್ತಿಗೆ ಪುತ್ರಿ ಅಂತ ಕರೀತಾರೆ. ಮಗಳು ಅನ್ನೋ ಒಂದು ಅರ್ಥ ಇದೆ. ಪುತ್ರ ಇರುವವನು ಪುತ್ರಿ.
ಮತ್ತೆ ವಿಜಯಿ, ಎಲ್ಲಿ ನೋಡಿದ್ರೂ ಅವನಿಗೆ ವಿಕ್ಟ್ರಿ, ಜಯಾನೇ ಸಿಗ್ತಾ ಇರತ್ತೆ. ವಿನಯೀ ಭವೇತ್, ಇಷ್ಟೆಲ್ಲ ಸಿಕ್ಕಿದೆ ಅಂತ ಗರ್ವ ಇರತ್ತಾ ಅವನಲ್ಲಿ? ಇಲ್ವಂತೆ, ತುಂಬ ಹಂಬಲ್ ಆಗಿರ್ತಾನಂತೆ. ವಿಜಯಿ ವಿನಯೀ ಭವೇತ್. ಹೇಳೋಣ ಮಕ್ಕಳೇ. ಏತಾಂ ರಾಮ ಬಲೋಪೇತಾಂ.
एतां रामबलोपेताम्।
ಇನ್ನೊಂದ್ಸರ್ತಿ.
एतां रामबलोपेतां
ರಕ್ಷಾಂ ಯಃ ಸುಕೃತಿ ಪಠೇತ್.
रक्षां यः सुकृती पठेत्।
ರಕ್ಷಾಂ ಯಃ ಸುಕೃತಿ ಪಠೇತ್.
रक्षां यः सुकृती पठेत्।
ಸಚಿರಾಯುಃ ಸುಖೀ ಪುತ್ರೀ
सचिरायुः सुखी पुत्री
ವಿಜಯೀ ವಿನಯೀ ಭವೇತ್.
विजयी विनयी भवेत्।
ಈಗ ಇಡೀ ಸಾಲನ್ನ ಹೇಳ್ಕೊಡ್ತೀನಿ. ಏತಾಂ ರಾಮ ಬಲೋಪೇತಾಂ ರಕ್ಷಾಂ ಯಃ ಸುಕೃತಿ ಪಠೇತ್.
एतां रामबलोपेतां रक्षां यः सुकृती पठेत्।
ಸಚಿರಾಯುಃ ಸುಖೀ ಪುತ್ರೀ ವಿಜಯೀ ವಿನಯೀ ಭವೇತ್.
सचिरायुः सुखी पुत्री विजयी विनयी भवेत्।
ಈಗ ಆ ಶ್ಲೋಕ ನನ್ನ ಜೊತೆಗೆ ಹೇಳಿ. ಏತಾಂ ರಾಮ ಬಲೋಪೇತಾಂ ರಕ್ಷಾಂ ಯಃ ಸುಕೃತಿ ಪಠೇತ್ ಸಚಿರಾಯುಃ ಸುಖೀ ಪುತ್ರೀ ವಿಜಯೀ ವಿನಯೀ ಭವೇತ್. ಏತಾಂ ರಾಮ ಬಲೋಪೇತಾಂ ರಕ್ಷಾಂ ಯಃ ಸುಕೃತಿ ಪಠೇತ್ ಸಚಿರಾಯುಃ ಸುಖೀ ಪುತ್ರೀ ವಿಜಯೀ ವಿನಯೀ ಭವೇತ್. ಅದ್ರ ಹಿಂದಿನ ಶ್ಲೋಕ. ಜಾನುನಿ ಸೇತು ಕೃತ್ ಪಾತು ಜಂಘೇ ದಶಮುಖಾಂತಕಃ ಪಾದೌ ವಿಭೀಷಣ ಶ್ರೀದಃ ಪಾತು ರಾಮೋಖಿಲಂ ವಪುಃ. ಏತಾಂ ರಾಮ ಬಲೋಪೇತಾಂ ರಕ್ಷಾಂ ಯಃ ಸುಕೃತಿ ಪಠೇತ್ ಸಚಿರಾಯುಃ ಸುಖೀ ಪುತ್ರೀ ವಿಜಯೀ ವಿನಯೀ ಭವೇತ್. ಇವತ್ತು ಈ ಒಂದು ರಾಮರಕ್ಷಾ ಸ್ತೋತ್ರದ ಹತ್ತನೇ ಶ್ಲೋಕದವರೆಗೂ ಕಲ್ತ್ಕೊಂಡಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಪುನಃ ಅದರ ಮುಂದುವರೆದ ಭಾಗವನ್ನು ಕಲ್ತ್ಕೊಳ್ಳೋಣ. ಶ್ರೀಕೃಷ್ಣಾರ್ಪಣಮಸ್ತು.